Rmaxx Kannada ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್. Congress ಕುರ್ಚಿಯ ಕದನ ಮತ್ತೆ ದಿಲ್ಲಿಗೆ ಶಿಫ್ಟ್. ಶ್ಯಾಡೋ CM ಯತೀಂದ್ರ ಆಟಕ್ಕೆ ಬ್ರೇಕ್ ಹಾಕಲು ಹೈಕಮಾಂಡ್ ತೀರ್ಮಾನ. ಯತೀಂದ್ರ ನೀಡಿದ್ದ ಪ್ರತಿಯೊಂದು ಹೇಳಿಕೆಯನ್ನ ಹೈಕಮಾಂಡ್ ಪರಿಶೀಲನೆ ನಡೆಸ್ತಾ ಇದೆ. ಇದು ಆರ್ಮ್ಯಾಕ್ಸ್ ಕನ್ನಡ ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. Congress ಕುರ್ಚಿಯ ಕದನ ಮತ್ತೆ ದಿಲ್ಲಿಗೆ ಶಿಫ್ಟ್ ಆಗಿದೆ. ಶ್ಯಾಡೋ CM ಯತೀಂದ್ರ ಆಟಕ್ಕೆ ಬ್ರೇಕ್ ಹಾಕಲು ಹೈಕಮಾಂಡ್ ತೀರ್ಮಾನವನ್ನ ಮಾಡಿದೆ. ಯತೀಂದ್ರ ನೀಡಿದ್ದಂಥ ಪ್ರತಿಯೊಂದು ಹೇಳಿಕೆಯನ್ನು ಹೈಕಮಾಂಡ್ ಪರಿಶೀಲನೆ ನಡೆಸ್ತಾ ಇದೆ. Congress ಶಿಸ್ತು ಸಮಿತಿಗೆ ಯತೀಂದ್ರ ಹೇಳಿಕೆಯ ಸಿಡಿ ರವಾನೆಯಾಗಿದೆ. ಆರ್ಮ್ಯಾಕ್ಸ್ಗೆ ದೆಹಲಿ Congress ನ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಇದು ಆರ್ಮ್ಯಾಕ್ಸ್ ಕನ್ನಡ ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. ಯತೀಂದ್ರ ಆಟಕ್ಕೆ ಬ್ರೇಕ್ ಹಾಕಲು ಹೈಕಮಾಂಡ್ ತೀರ್ಮಾನವನ್ನ ಮಾಡಿದೆ. ಮತ್ತೆ ದಿಲ್ಲಿಗೆ ಶಿಫ್ಟ್ ಆಗಿದೆ ಸಿಎಂ ಕುರ್ಚಿಯ ಕದನ. ಶ್ಯಾಡೋ CM ಯತೀಂದ್ರ ಆಟಕ್ಕೆ ಬ್ರೇಕ್ ಹಾಕಲು ಹೈಕಮಾಂಡ್ ತೀರ್ಮಾನವನ್ನ ಮಾಡಿದೆ. Congress ಶಿಸ್ತು ಸಮಿತಿಗೆ ಯತೀಂದ್ರ ಹೇಳಿಕೆಯ ಸಿಡಿ ರವಾನೆಯಾಗಿರುವಂಥದ್ದು. ಸೊ Congress ನ ಉನ್ನತ ಮೂಲಗಳಿಂದ ಆರ್ಮ್ಯಾಕ್ಸ್ಗೆ ಮಾಹಿತಿ ಬಂದಿದೆ. ಇದು ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. Congress ಕುರ್ಚಿಯ ಕದನ ಮತ್ತೆ ದಿಲ್ಲಿಗೆ ಶಿಫ್ಟ್ ಆಗಿದೆ. ಶ್ಯಾಡೋ CM ಯತೀಂದ್ರ ಆಟಕ್ಕೆ ಬ್ರೇಕ್ ಹಾಕಲು ಹೈಕಮಾಂಡ್ ತೀರ್ಮಾನವನ್ನ ಮಾಡಿದೆ. ಯತೀಂದ್ರ ನೀಡಿದ್ದಂಥ ಪ್ರತಿಯೊಂದು ಹೇಳಿಕೆಗಳನ್ನ ಹೈಕಮಾಂಡ್ ಪರಿಶೀಲನೆ ನಡೆಸ್ತಾ ಇದೆ. Congress ಶಿಸ್ತು ಸಮಿತಿಗೆ ಯತೀಂದ್ರ ಹೇಳಿಕೆಯ ಸಿಡಿ ರವಾನೆಯಾಗಿರುವಂಥದ್ದು. ಆರ್ಮ್ಯಾಕ್ಸ್ಗೆ ದೆಹಲಿಯ Congress ನ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಸೊ ಈಗ ಇದು ಆರ್ಮ್ಯಾಕ್ಸ್ ಕನ್ನಡ ನ್ಯೂಸ್ನ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ. Congress ಕುರ್ಚಿಯ ಕದನ ಮತ್ತೆ ದಿಲ್ಲಿಗೆ ಶಿಫ್ಟ್ ಆಗಿದೆ. ಶ್ಯಾಡೋ CM ಯತೀಂದ್ರ ಆಟಕ್ಕೆ ಬ್ರೇಕ್ ಹಾಕಲು ಹೈಕಮಾಂಡ್ ತೀರ್ಮಾನವನ್ನು ಮಾಡಿದೆ.